ಆಚಿ ಚಿಲ್ಲಿ ಪೌಡರ್.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ತ್ಯಾಜ್ಯದ ಪಕ್ಕದಲ್ಲೇ ಇಂದಿರಾ ಕ್ಯಾಂಟೀನ್, ಮೂಗು ಮುಚ್ಚಿಕೊಂಡು ಜನ ಓಡಾಡ್ತಾ ಇದ್ದಾರೆ. ತಾಯಿ ಮಕ್ಕಳ ಆಸ್ಪತ್ರೆಯ ಪಕ್ಕದಲ್ಲೇ ಕ್ಯಾಂಟೀನನ್ನು ನಿರ್ಮಿಸಲಾಗಿದೆ. ವಿಜಯನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಇದು ಸಾರ್ವಜನಿಕರ ಆರೋಗ್ಯದ ಮೇಲೆ ನೇರವಾದಂಥ ಪರಿಣಾಮವನ್ನು ಬೀರ್ತಾ ಇದೆ. ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಇಂದಿರಾ ಕ್ಯಾಂಟೀನ್ ಗಬ್ಬು ನಾತ, ಅದರ ಪಕ್ಕದಲ್ಲೇ ಗಬ್ಬು ನಾತ ಇದೆ. ಹೊಸಪೇಟೆಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಪಕ್ಕದಲ್ಲಿ ನಿರ್ವಹಣೆಯ ಸಮಸ್ಯೆ ಎದುರಾಗ್ಬಿಟ್ಟಿದೆ. ನಗರಸಭೆಯ ಕಸದ ವಾಹನ ನಿಲುಗಡೆಯನ್ನು ಅಲ್ಲೇ ಮಾಡಲಾಗುತ್ತೆ. ತ್ಯಾಜ್ಯದ ಜಾಗದಲ್ಲೇ ಇಂದಿರಾ ಕ್ಯಾಂಟೀನನ್ನು ಕಟ್ಟಿಬಿಟ್ಟಿದ್ದಾರೆ. ತ್ಯಾಜ್ಯ ಸಂಗ್ರಹಣಾ ವಾಹನಗಳಿಂದ ವಾತಾವರಣ ಕಲುಷಿತ, ಮೂಗು ಮುಚ್ಚಿಕೊಂಡು ಓಡಾಡಬೇಕಾದಂತಹ ಪರಿಸ್ಥಿತಿ ಸಹಜವಾಗಿರೋದು. ಸ್ವಚ್ಛತೆ ಕಾಪಾಡಬೇಕಾದಂಥ ನಗರಸಭೆಯೇ ಆಸುಪಾಸಿನಲ್ಲೇ ಸ್ವಚ್ಛತೆ ಮಾಯ ಆಗಿದೆ.
ಅಲ್ಲಿ ನಾವು ಪಾರ್ಕಿಂಗ್ ಮಾಡ್ತಾ ಇದೀವಿ, ನೋಡ್ತೀವಿ ಅದನ್ನ ಒಂದ್ಸಲ ಇನ್ಸ್ಪೆಕ್ಷನ್ ಮಾಡಿ ಸ್ವಚ್ಛಗೊಳಿಸ್ಕೊಡ್ತೀವಿ ಅಲ್ಲಿಗೆ. ಆಯ್ತು, ಅದನ್ನು ಇದುವರೆಗಂತೂ ಯಾರು ಗಮನಕ್ಕೆ ತಂದಿಲ್ಲ. ನೋಡಿ, ಒಂದು ಬೇರೆ ಕಡೆ ಸ್ಥಳಾಂತರ ಮಾಡಿಸೋ ಒಂದು ಈಗ ಯಾಕಂದರೆ ಗೌರ್ಮೆಂಟ್ ಹಾಸ್ಪಿಟ್ಲ್ 60 ಬೆಡ್ ಹಾಸ್ಪಿಟ್ಲ್ ಇದೆಯಲ್ಲ, ಅದ್ರ ಮೂಲಿಗೆ ಎಲ್ಲ ಒಂದು ಸ್ಥಳಾವಕಾಶ ಸಿಕ್ಕರೆ ಅಲ್ಲಿ ಆದರೂ ಅಥವಾ ನಮ್ಮ ನಗರಸಭೆ ಪಕ್ಕದಲ್ಲಿ ಒಂದು ಈ ಕಡೆ ಸ್ಥಳ ಇದೆ, ಯಾವುದೋ ಒಂದು ಮೂಲಿಗೆ ಸ್ಥಳಾಂತರ ಒಂದು ಮುಂದೆ ಆಯುಕ್ತರು ಬರಲಿ ಮತ್ತು ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿ ಸ್ಥಳಾಂತರಿಸಲು ಒಂದು ಕ್ರಿಯೆ ಮಾಡ್ತೀವಿ. ಅಲ್ಲಿ ನಾವು ಪಾರ್ಕಿಂಗ್ ಮಾಡ್ತಾ ಇದೀವಿ, ನೋಡ್ತೀವಿ ಅದನ್ನು ಒಂದ್ಸಲ ಇನ್ಸ್ಪೆಕ್ಷನ್ ಮಾಡಿ ಸ್ವಚ್ಛಗೊಳಿಸ್ಕೊಡ್ತೀವಿ ಅಲ್ಲಿಗೆ.
ಎಸ್, ತ್ಯಾಜ್ಯದ ಪಕ್ಕದಲ್ಲೇ ಇಂದಿರಾ ಕ್ಯಾಂಟೀನನ್ನು ನಿರ್ಮಿಸಲಾಗಿದೆ. ನೀವು ಅದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಸಹಜವಾಗಿ ಕ್ಲೀನ್ ಇಲ್ದ ಹೇಳಿದ್ರೆ ಊಟ ಮಾಡೋದು ಹೇಗೆ? ಮೂಗು ಮುಚ್ಕೊಂಡು ಊಟ ಮಾಡೋದಕ್ಕೆ ಸಾಧ್ಯ ಆಗುತ್ತಾ? ಇಲ್ಲ. ಜನರ ಆಕ್ರೋಶ ಸಹಜವಾಗಿದೆ. ನಗರಸಭೆ ಕೂಡ ಅಲ್ಲೇ ಇದೆ ಅಂತ ಅವರು ಕ್ಲೀನ್ ಮಾಡಬೇಕಾಗಿತ್ತು, ಅವರು ಸಹ ಕ್ಲೀನ್ ಮಾಡ್ತಾ ಇಲ್ಲ ಅನ್ನುವಂಥ ಗಂಭೀರವಾದಂಥ ಆರೋಪ. ನಗರದಲ್ಲಿ 35 ವಾರ್ಡ್ಗಳಿವೆ ಹೊಸಪೇಟೆ ನಗರದಲ್ಲಿ. ಆ 35 ವಾರ್ಡ್ಗಳ ತ್ಯಾಜ್ಯದ ವಾಹನಗಳು ಇಂದಿರಾ ಕ್ಯಾಂಟೀನ್ ಪಕ್ಕದಲ್ಲೇ ಬಂದು ನಿಲ್ಲುತ್ತೆ. ಸಹಜವಾಗಿ ದುರವ್ಯವಸ್ಥೆ ಸಹಜವಾಗಿ ಕಂಡುಬರುತ್ತೆ. ಇದೀಗ ಈ ಅವ್ಯವಸ್ಥೆಯನ್ನು ಸರಿಪಡಿಸಬೇಕು ಅನ್ನೋದು ಸಾರ್ವಜನಿಕರ ಆಗ್ರಹ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ, ಇಂದಿರಾ ಕ್ಯಾಂಟೀನ್ನ ಜನರ ಉಪಯೋಗಕ್ಕೆ ಬರಬೇಕು, ಆದರೆ ಅನುಪಯೋಗ ಆಗ್ತಾ ಇದೆ ಅಂತ, ನಿರುಪಯುಕ್ತ.
ಎಸ್ ಪ್ರವೀಣ್, ನಿಜಕ್ಕೂ ಕೂಡ ಈ ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಅಂದ್ರೆ ಅದು ಇಂದಿರಾ ಕ್ಯಾಂಟೀನ್. ಹೊಸಪೇಟೆಯ ಹೃದಯ ಭಾಗದಲ್ಲಿರ್ತಕ್ಕಂಥ ಇಂದಿರಾ ಕ್ಯಾಂಟೀನ್ ಏನಿದೆ ಅದು ನಗರಸಭೆಯ ಮುಂಭಾಗದಲ್ಲೇ ಇದೆ. ಆ ಇಂದಿರಾ ಕ್ಯಾಂಟೀನ್ ಇಂದ ಬಹಳಷ್ಟು ಜನ ಫಲಾನುಭವಿಗಳು ಪ್ರತಿನಿತ್ಯ ಕೂಡ ಬಡವರು, ವಿದ್ಯಾರ್ಥಿಗಳು, ಆಸ್ಪತ್ರೆಗೆ ಬರ್ತಕ್ಕಂಥ ರೋಗಿಗಳು ಕೂಡ ಅಲ್ಲೇ ಊಟ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಹೀಗಾಗಿ ಈ ಇದ್ರ ಪಕ್ಕನೇ ನಗರಸಭೆಯ ತ್ಯಾಜ್ಯ ಸಂಗ್ರಹಣಾ ಒಂದು ಘಟಕ ಇದೆ. ಅಲ್ಲೇ ತ್ಯಾಜ್ಯವನ್ನ ತಂದು ಹಾಕ್ತಾರೆ. ಆ ಸರಿಯಾದ ಮೂಗು ಮುಚ್ಕೊಂಡು ಅಲ್ಲಿ ಊಟ ಮಾಡ್ತಕ್ಕ ಬರ್ತಕ್ಕಂಥ ಬಹುತೇಕ ಜನ ಮೂಗು ಮುಚ್ಕೊಂಡು ಊಟ ಮಾಡುವಂತ ಪರಿಸ್ಥಿತಿ ಇದೆ. ಹಾಗಾಗಿ ನಗರಸಭೆಯ ಅಧಿಕಾರಿಗಳು, ಸಂಬಂಧಪಟ್ಟಂತ ಇಲಾಖೆಯ ಅಧಿಕಾರಿಗಳು ಮೌನ ವಹಿಸಿದಾರ ಅಂತಕ್ಕಂಥದ್ದು ಇಲ್ಲಿ ಯಕ್ಷ ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ. ಈ ಬಗ್ಗೆ ಗಮನ ಹರಿಸಬೇಕಾದಂತ ಅಧಿಕಾರಿಗಳು ಮೌನಕ್ಕೆ ಜಾರಿದಾರ ಅಂತಕ್ಕಂಥ ಒಂದು ಪ್ರಶ್ನೆ ಸದಾ ನಮ್ಮನ್ನು ಕಾಡ್ತಾನೆ ಇರುತ್ತೆ. ಹಾಗಾಗಿ ರೂಪೇಶ್ ಅವರು, ನಗರಸಭೆ ಅಧ್ಯಕ್ಷರಾದಂತ ರೂಪೇಶ್ ಅವರು ಪ್ರಶ್ನೆ ಕೊಟ್ಟಿದ್ದಾರೆ, ನಾವು ಆದಷ್ಟು ಬೇಗನೆ ಈ ಒಂದು ತ್ಯಾಜ್ಯವನ್ನ ವಿಲೇವಾರಿ ಮಾಡ್ತೇವೆ. ಏನು ಸಾರ್ವಜನಿಕರಿಗೆ ಏನು ಆ ಸ್ಥಳಕ್ಕೆ ಬರ್ತಾರೆ, ಪ್ರತಿನಿತ್ಯ ಊಟ ಮಾಡ್ಲಿಕ್ಕೆ ಬರ್ತಾರೆ, ಬಂದಂತ ಸಂದರ್ಭದಲ್ಲಿ ಮೂಗು ಮುಚ್ಕೊಂಡು ಓಡಾಡ್ಬೇಕಾದಂತ ಪರಿಸ್ಥಿತಿ ಇದೆ. ಹಾಗಾಗಿ ಅದನ್ನ ಕೂಡಲೇ ಅದನ್ನ ತ್ಯಾಜ್ಯವನ್ನ ಬೇರೆ ಕಡೆ ವಿಲೇವಾರಿ ಮಾಡ್ತೇವೆ ಅನ್ನುವಂತ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಅಧಿಕಾರಿಗಳು ನಾವು ಹೇಳಿದ ಮೇಲೆ ಎಚ್ಚೆತ್ಕೊಳ್ಬೇಕಾದಂತ ಪರಿಸ್ಥಿತಿ ಇದೆ. ಅಂದ್ರೆ ಗಟ್ಟಿ ಚರ್ಮದ ಅಧಿಕಾರಿಗಳು, ಸಂಬಂಧಪಟ್ಟಂತ ಇಲಾಖೆಯ ಅಧಿಕಾರಿಗಳು ಈ ಬಗ್ಗೆ ಬೇಗನೆ ಒಂದು ಪ್ರತಿಕ್ರಿಯೆಯನ್ನು ಕೊಡ್ಬೇಕಾಗಿತ್ತು. ಆದ್ರೆ ಸುದ್ದಿ ಯಾವಾಗ ನಾವು ಮಾಡ್ಲಿಕ್ಕೆ ಹೋಗ್ತೇವೆ ಆವಾಗ ಈ ರೀತಿಯಾದಂತ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. Praveen.
Okay Manjunath, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.